ನಾಗಮಂಗಲ ಪಟ್ಟಣದ ಪ್ರತಿಷ್ಠಿತ ಕಾವೇರಿ ಬೇಕರಿಯ ಐಸ್ ಕೇಕ್ ತಿಂದು ಪುಟ್ಟ ಮಗುವೊಂದು ಅಸ್ವಸ್ಥಗೊಂಡ ಹಿನ್ನೆಲೆಯಲ್ಲಿ ಪೋಷಕರು ನೀಡಿದ ದೂರಿನ ಮೇಲೆ ಸ್ಥಳ ಪರಿಶೀಲನೆ ಮಾಡಿದ ಪುರಸಭೆಯ ಮುಖ್ಯ ಅಧಿಕಾರಿ ಶ್ರೀನಿವಾಸ್ ರವರ ನಿರ್ದೇಶನದ ಮೇರೆಗೆ ಹಿರಿಯ ಆರೋಗ್ಯ ನಿರೀಕ್ಷಕರಾದ ವೆಂಕಟೇಶ್ ನಿಂಗೇಗೌಡ ಮಹೇಶ್ ರವರು ಸ್ಥಳ ಪರಿಶೀಲನೆ ನಡೆಸಿ K S R T C bus stand ಪಕ್ಕದಲ್ಲಿರುವ ಕಾವೇರಿ ಬೇಕರಿ ಅಂಡ್ ಜ್ಯೂಸ್ ಮತ್ತು ಬಡಗೋಡಮ್ಮ ದೇವಸ್ಥಾನದ ಮುಂಭಾಗ ಇರುವ ಕಾವೇರಿ ಬೇಕರಿಗೆ ನೋಟಿಸ್ ಜಾರಿ ಮಾಡಿ ಬೀಗವನ್ನು ಜಡಿದಿದ್ದಾರೆ. ನಾಗಮಂಗಲ ಪಟ್ಟಣದ ಮೇಲಿಕೆರೆ ನಿವಾಸಿ ಆನಂದ್ ರವರು ಕಾವೇರಿ ಬೇಕರಿಯಲ್ಲಿ ಐಸ್ ಕೇಕ್ ತೆಗೆದುಕೊಂಡು ಹೋಗಿ ಮಗುವಿಗೆ ತಿನ್ನಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಮಗು ಅಸ್ವಸ್ಥಗೊಂಡು ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಮಗುವನ್ನು ಪರೀಕ್ಷೆ ಮಾಡಿದ ಡಾಕ್ಟರು ಆಹಾರ ಪಾಯ್ಸನ್ ಆಗಿದೆ ಅಂತ ತಿಳಿಸಿದ್ದಾರೆ. ಪೋಷಕ ಆನಂದ್ ರವರು ಬೇಕರಿಯಲ್ಲಿ ತೆಗೆದುಕೊಂಡು ಬಂದಿದ್ದ ಕೇಕನ್ನು ಪರೀಕ್ಷೆ ಮಾಡಲಾಗಿದೆ. ಹುಳುಭರಿತವಾದ ಕೇಕ್ನಲ್ಲಿ ವಾಸನೆಯನ್ನು ಕಂಡು ಬೇಕರಿ ಮಾಲೀಕನನ್ನ ಮಹೇಶ್ನನ್ನ ಪ್ರಶ್ನಿಸಿ ತರಾಟೆಗೆ ತೆಗೆದುಕೊಂಡು ಕೇಕ್ ತಯಾರಿಸುವ ಕೊಠಡಿಯನ್ನು ಪರಿಶೀಲಿಸಲಾಗಿದೆ.
ಎರಡು ಅಂಗಡಿನೂ ಕ್ಲೋಸ್ ಮಾಡಿಸಿ ಹೇಳ್ತೀನಿ.
ಸರ್, ಅವೆಲ್ಲ ಡೇಟು ಇರ್ತದೆ, ಎಲ್ಲ ಎಫ್ ಎಸ್ ಐದು ಇರ್ತದೆ. ಸುಮ್ಮನೆ ಹಾಕ್ಬಿಟ್ರೆ ಯಾರು ತೊಗೊಳ್ಳಲ್ಲ. ಇವತ್ತು ಖಾಲಿ ಮಾಡ್ತಾ ಇದೀವಣ್ಣ, ಅದಕ್ಕೋಸ್ಕರ.
ಮಾಡ್ತೀರೋ? ಏನ್ ಖಾಲಿ ಮಾಡ್ತೀರಾ?
ಇವತ್ತು ಖಾಲಿ ಮಾಡ್ತಾ ಇದೀವಿ.
ಈ ಸಂಬಂಧ ದೂರುದಾರ ಆನಂದ್ ಮತ್ತು ರವಿಕಾಂತೇಗೌಡ ಮಾತನಾಡಿ, ನಾಗಮಂಗಲ ಪಟ್ಟಣದ ಬೇಕರಿ ಆಹಾರ ಪದಾರ್ಥಗಳನ್ನು ಸ್ವಾದಿಸುವ ಮಹಿಳೆಯರು, ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಬೇಕರಿಗಳ ಅಂದ ಚಂದ ಡೆಕೋರೇಷನ್ಗೆ ಮಾರು ಹೋಗಿ ಬೇಕರಿ ಸಿಹಿ ಪದಾರ್ಥಗಳನ್ನ ಇಷ್ಟಪಡ್ತಾರೆ. ಆದರೆ ಕೊಳಕು ಕೊಳಕಾದ ಆಹಾರ ಪದಾರ್ಥ ತಯಾರಿಸುವ ಬೇಕರಿ ಕೊಠಡಿಯನ್ನು ನೋಡಿದರೆ ಬೆಚ್ಚು ಬೀಳ್ತಾರೆ. ಪದಾರ್ಥಗಳನ್ನು ತಯಾರಿಸುವ ಕೊಠಡಿಯಲ್ಲಿ ಗಬ್ಬೆದ್ದು ನಾರುತ್ತಿದ್ದು, ಎಲ್ಲೆಂದರಲ್ಲಿ ಬಿದ್ದು ಚೆಲ್ಲಾಡುವ ಆಹಾರ ಪದಾರ್ಥಗಳು, ಕೇಕ್ ಮೇಲೆ ಸಿಂಪಡಿಸುವ ಕಲರ್ ಮತ್ತು ಕ್ರೀಮ್ಗಳು, ಕೊಳೆತು ನಾರುವ ಜಾಗದಲ್ಲಿ ತಯಾರಿಸುವ ಆಹಾರ ಪದಾರ್ಥಗಳು ದೇಹಕ್ಕೆ ಮಾರಕವಾಗ್ತವೆ. ಯಾವುದೇ ಬೇಕರಿಗೆ ಮಾರು ಹೋಗಿ ಸಿಹಿ ತಿನಿಸು ಮತ್ತು ಬಿಸ್ಕತ್, ಕೇಕ್ ಆಹಾರ ಪದಾರ್ಥಗಳನ್ನು ಕೊಂಡುಕೊಳ್ಳುವಾಗ ಎಚ್ಚರವಿರಲಿ. ಸ್ವಚ್ಛತೆಗೆ ಆದ್ಯತೆ ನೀಡದ ಬೇಕರಿ ಮೇಲೆ ತೀಕ್ಷಣ ಕ್ರಮ ವಹಿಸಬೇಕು ಅಂತ ಸ್ಥಳೀಯರು ಒತ್ತಾಯಿಸುತ್ತಿದ್ದಾರೆ.
ಮಾಡೋಣ ಬಿಡು, ರದ್ದು ಮಾಡಿದ್ರೆ ಆಯ್ತು ಬಿಡು, ಅದೇನಿಲ್ಲ.
ಬಂದ್ಮೇಲೆ ಮಾಡ್ಕೊಳ್ಳೋರಂತ ಫಸ್ಟ್ ಕ್ಲೋಸ್ ಮಾಡಿಸಿ ಹೇಳ್ತೀನಿ ಇವಾಗ.
ಮಾಡೋದು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.